ನಾನು ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ. ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಭ್ರಮೆಯಿಂದ. ಹಣತೆ ಆರಿದ ಮೇಲೆ, ಹಣತೆ ಆರಿದ ಮೇಲೆ ನೀನು ಯಾರೋ ಮತ್ತೆ ನಾನು ಯಾರೋ. ನನಗೆ ಈ ಕನ್ನಡದಲ್ಲಿ ಆಸಕ್ತಿಯನ್ನು ಕೆರಳಿಸಿದಂತಹ ನನ್ನ ಕನ್ನಡದ ಗುರುಗಳಾದ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಸರ್ನ ಸ್ಮರಿಸ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಹೊಸ ಕನಸುಗಳನ್ನು ಬೆನ್ನಹತ್ತಿ ಹಂಸಭಾವಿ ರೂರಲ್ ಪಾಲಿಟೆಕ್ನಿಕ್ ಕಾಲೇಜಿಗೆ ಆಗಮಿಸಿರುವಂತಹ ನವ ಯುವ ತರುಣ ಇಂಜಿನಿಯರಿಂಗ್ ವಿದ್ಯಾರ್ಥಿ ಮಿತ್ರರೇ, ಅವರ ಪೋಷಕರೇ, ಮತ್ತು ತುಂಬ ಖುಷಿ ಕೊಟ್ಟಿದ್ದು ಅಕುಲ್ ಬಾಲಾಜಿ ಅನುಶ್ರೀ ಅವರಿಗಿಂತ ಉತ್ತಮ ನಿರೂಪಣೆಯನ್ನು ಮಾಡ್ತಾ ಇರೋ ಅರುಣ್ ಕುಮಾರ್ ಅವರೇ, ಈ ಇವತ್ತು ನಾನು ಬೆಳಗ್ಗೆ ಒಂದು ಹೆಚ್ಚು ಕಡಿಮೆ ಏಳು ಗಂಟೆವರೆಗೂ ಡೋಲಾಯಮಾನ ಸ್ಥಿತಿಯಲ್ಲಿದ್ದೆ. ನನ್ನ ಹೆಂಡತಿ ಜೊತೆಗೆ ಒಂದು ಡಿಸ್ಕಷನ್ಸ್, ಹೋಗ್ಲಾ ಬೇಡ, ಒಂದು ಸಣ್ಣ ಕಾಲು ನೋವಿತ್ತು, ಬ್ಯಾಡ್ರಿ ಅಂತ ನನ್ನ ಹೆಂಡತಿ. ಈ ಹಂಸಬಾವಿ ನನಗೆ ಒಂಥರ ಈ ಹೆಣ್ಮಕ್ಳಿಗೆ ತವ್ರ ಮನೆ ಇದ್ದಂಗ್ರಿ. ನಾನು ಹಂಸಬಾವಿಗೆ ಭಾಳ ಸರಿ ಬಂದಿದ್ದೀನಿ, ನನಗೆ ಗೊತ್ತಿಲ್ಲ, ಒಂಥರ ಸೆಳೆತ. ಅದು ಪ್ರಿನ್ಸಿಪಾಲ್ ಚನ್ನೀರ್ಗೌಡ್ರು ಇರ್ಬೋದು, ಇಲ್ಲಿ ಕೂತಿರಿರ್ತಕ್ಕಂಥ ಎಲ್ಲ ಲರ್ನೆಡ್ my dear ಪ್ರೊಫೆಸರ್ಸ್ಗಳಿರ್ಬೋದು. ಬಂದೆ, ಗಟ್ಟಿ ಮನಸ್ಸು ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಈಗ ಅನಿಸ್ತಾ ಇದೆ, ಬಹುಶಃ ಇವತ್ತು ನಾನು ಬರದೇ ಇದ್ದಿದ್ರೆ ಜೀವನದೊಳಗೊಂದು ಏನೋ ದೊಡ್ಡ ತಪ್ಪು ಮಾಡ್ತಾ ಇದ್ದೆ ಅಂತ ಹೇಳಿ. ಸ್ನೇಹಿತರೆ, ಮನುಷ್ಯನ ಬದುಕು, ವಿದ್ಯಾರ್ಥಿಗಳೇ ವಿಶೇಷವಾಗಿ ಈ ನಮ್ಮೆಲ್ಲ ಬದುಕುಗಳಿದಾವಲ್ಲ, ಇವು ಆಡ್ಕೊಳ್ಳೋ ವಸ್ತುಗಳಾಗಬಾರ್ದು. ಆಡ್ಕೊಳ್ಳೋದು ಅಂದರೆ I think you can understand that ಆಡ್ಕೊಳ್ಳೋದು. ನಮ್ಮ ಬದುಕು ಆಡ್ಕೊಳ್ಳೋ ವಸ್ತುಗಳಾಗಬಾರ್ದು, ಆದರ್ಶದ ಉದಾಹರಣೆಗಳಾಗಬೇಕು. ಉದಾಹರಣೆಗೆ ನಮ್ಮ ಪಿ ವಿ ಕೆರುಡಿ ಸರ್ ಬಂದ್ ಪಿ ವಿ ಕೆರುಡಿ ಸರ್ ಬಗ್ಗೆ ತುಂಬ ಕೇಳಿದ್ದೆ ನಾನು, ಪತ್ರಿಕೆಗಳಲ್ಲಿ ಓದಿದ್ದೆ, ನನ್ನ ಸ್ನೇಹಿತರೆಲ್ಲ ಹೇಳ್ತಾ ಇದ್ರು. ಇನ್ಫ್ಯಾಕ್ಟ್ ನಿನ್ನೆ ನಾನು ಈ ಇನ್ವಿಟೇಷನನ್ನು ನನ್ನ ಸ್ಟೇಟಸಲ್ಲಿ ಹಾಕೊಂಡಿದ್ದೆ. ಅಂದರೆ ನನಗೊಂದು ಒಂದು ರೀತಿ ಅದಕ್ಕೆ ಏನಂತೀಯ, ಹವ್ಯಾಸ ಅಂತೀಯ ಅಥವಾ ಚಟ ಅಂತೀಯ ಗೊತ್ತಿಲ್ಲ. ನಾನು ಹೋಗುವಾಗ ನಾನು ಸ್ಟೇಟಸಲ್ಲಿ ಹಾಕೋತೀನಿ ಇನ್ಸ್ಟಾಗ್ರಾಮಲ್ಲೆಲ್ಲ, ನಾನು ಹಂಸವಾಗಿ ಹೊಂಟನ್ರಿ, ಅಲ್ಲಿ ಯಾರು ನನಗೆ ಬೇಕಾದಂಥ ಒಂದಷ್ಟು ಸ್ನೇಹಿತರು, ಬೀಗರು, ಬಿಜ್ರು, ಕಳ್ಳು ಬಳ್ಳಿ, ಆತ್ಮೀಯರು, ಒಂದಷ್ಟು ಕೆಟ್ಟ ಜನಗಳು ಸಿಗಬಹುದು ಅನ್ನೋ ಒಂದು ಭ್ರಮೆಯಿಂದ. ಸೊ ನನಗೆ ಚನ್ನಗಿರಿಯಿಂದ ನನ್ನ ಫ್ರೆಂಡ್ ಒಬ್ಬರು ಲಾಯರ್ ಫೋನ್ ಮಾಡಿದ್ರು, ಬೆಂಕಿಕೆರೆಯಿಂದ, ಎಸ್ ಬಿ ಪಾಟೀಲ್. ಅವರ ಪತ್ ಆ ಇನ್ವಿಟೇಷನ್ ನೋಡ್ಬಿಟ್ಟು ಪಿ ವಿ ಕೆರುಡಿ ಸರ್ ಹೆಸರು ನೋಡಿದ ತಕ್ಷಣ he called me immediately. ಏ ಇವ್ ನಾಳೆ ಮಿಸ್ ಮಾಡಬೇಡ್ಲೆ, ಹೋಗ್ಬಾರ್ಲೆ ಅಂದ ಅವ, ನನ್ನ ರೂಮ್ಮೇಟ್ ಆಫ್ ಕೋರ್ಸ್. ಅವರು ಪಿ ವಿ ಕೆರುಡಿ ಸರ್ನ ದರ್ಶನ ಕೊಡು ಎಂದ.
ಈಗ ಜಗತ್ತಿನಲ್ಲಿ ದೇವರುಗಳನ್ನೇ ದರ್ಶನ ಪಡೆಯೋದ್ರ ಜೊತೆಗೆ ಒಂದಷ್ಟು ವ್ಯಕ್ತಿತ್ವ ಇರತಕ್ಕಂಥ ವ್ಯಕ್ತಿಗಳ ದರ್ಶನನೂ ಬೇಕಾಗತ್ತೆ ಸ್ನೇಹಿತರೆ. ಅವನು you don't miss it, you go and take darshan of that P V Kerudi sir ಅಂದರು. Because you know it's not a simple thing. He is eighty six, we cannot assume. ನಂಗೆ ಅರವತ್ತೊಂದು ಈ ದಮ್ ಹತ್ತಿರಲ್ಲಿ ನನಗೆ ಮತ್ತೆ ಹೊಳ್ಳುಕಂದ್ರಿ ರಾಣೆಬೆನ್ನೂರಿಗೆ ನಾಳೆ ರೆಸ್ಟ್ ಬೇಕ್ರಿ ನನಗೆ, ಯಾಕಂದ್ರೆ ಟೈರ್ಡ್ ಆಗೇನಿ. ಯಾಕಂತಂದ್ರೆ ಐದು ಬೈ ಐದು ಆಳ ಎಂಟಡಿ ಆಳ ಸಲಿಕೆ ತೆಗೆದು ನೋಡ್ರಿ ಹಾರಿಕೊಲ್ಯಾಗ ದಮ್ ಹತ್ತುತ್ತೆ. ಕುರ್ಚಿ ಮ್ಯಾಗ ಕುರ್ಚಿ ಯಾರ ಮೈಕ್ ಕೊಟ್ಟಾರ ನಿಲ್ಸೇನಿ, ಮತ್ ಮ್ಯಾಲೆ ನಮ್ಮ ಗೌಡ್ರು ಬಿಸ್ಲೇರಿ ವಾಟರ್ ಕೊಟ್ಟಾರ. ಇಷ್ಟು ಕುಡಿದು ದಮ್ ಹತ್ತುತ್ತೀವಿ. ಏಯ್ಟಿ ಸಿಕ್ಸ್ ಎಂಬತ್ತಾರನೇ ಏಜಲ್ಲಿ ಪ್ರಾಮಾಣಿಕ ಹೇಳ್ತೀನಿ, ಅವರನ್ನು ನೋಡಿದ ತಕ್ಷಣ ನನಗೆ ತುಂಬ ನಾಚಿಕೆ ಆಗ್ಬಿಡ್ತು, ಶೇಮ್ ಆಯ್ತು ನನಗೆ. ಎಂಬತ್ತಾರನೇ ಏಜಲ್ಲಿ ಮಹಾನುಭಾವ ಆ ದಿಗ್ಗಜ ನವ ತರುಣನ್ ಥರ ಕಾಣ್ತಾ ಇದ್ದಾನೆ. ನಾನು ಅಡ್ಡ ಬಡ್ಡ ತೊಂಬತ್ತೈದು ವರ್ಷ ಆಗಿರೋ ಮುದುಕನ್ ಥರ ಕಾಣ್ತೇನೆ. ನನ್ನ ಏಜು ಬಂದು ಅರವತ್ತೊಂದು. ಅರವತ್ತೊಂದನೇ ಏಜ್ನಲ್ಲಿ ಸರಿಗೆ ನಡಿಯಕ್ಕೆ ಬರಲ್ಲ, ನಿಲ್ಲಕ್ಕೆ ಗೊತ್ತಿಲ್ಲ. ಸರ್ ನಿಂತ್ಕೊಂಡು ಮಾತಾಡಿದ್ರು, ಅಲ್ಲಿಂದ ನಮ್ಮೊಟ್ಟಿಗೆ ನಡ್ಕೊಂಡು ಬಂದರು. ಅವರ ಮಾತಲ್ಲಿ ಒಂದು ವಿದ್ವತ್ತಿತ್ತು, ವಿದ್ಯುತ್ ಸಂಚಲನ ಆಗ್ತಾ ಇತ್ತು. ನನಗೀಗ ಅನ್ನಿಸ್ತು, ಬಹುಶಃ ಬಹುತೇಕ ನಾನು ಬಂದ್ಬಿಟ್ಟು ಒಂದು ಒಳ್ಳೆ ಕೆಲಸ ಮಾಡಿದೆ ಅಂತ ಅನಿಸ್ತದೆ. ಯಾಕಂದರೆ ಈ ದಿಗ್ಗಜರುಗಳು ತುಂಬ ಮುಖ್ಯ ಆಗ್ತಾರೆ. ಈ ಚನ್ವೀರ್ ಗೌಡ್ರಿಗೂ ಅಷ್ಟೇ, ಇಂಥ ಪಾಲಿಟೆಕ್ನಿಕಲ್ಲಿ ಕಟ್ಕೊಂಡು ಹೊಡೆದಾಕೊಂಡು ಇದೆಲ್ಲ ನಿಮ್ಮನ್ನೆಲ್ಲ ಸೇರಿಸ್ಕೊಂಡು ಒಂದು ಇನ್ಸ್ಪೈರ್ ಮಾಡೋದಿದೆಯಲ್ಲ, it is not a simple thing. ಸ್ನೇಹಿತರೆ, ಈ ಸಮಾರಂಭದಲ್ಲಿ ನಿಮಗೆಲ್ಲ ಗೊತ್ತಿದೆ, ಈ ಯಾವುದೇ ಸಮಾರಂಭಕ್ಕೆ ಹೋಗ್ತಿರಲ್ಲ, lunch or it will be dinner, you know ಸ್ಟಾರ್ಟಿಂಗಲ್ಲಿ ಒಂದು ಸ್ನ್ಯಾಕ್ಸ್ ಅಂತ ಇರತ್ತೆ. ಈ ಮದುವೆಗಳೆಲ್ಲ ಹೋಗಿರ್ತಿರಲ್ರಿ, ಸ್ಟಾರ್ಟಿಂಗಲ್ಲಿ ಒಂದು ಸ್ನ್ಯಾಕ್ಸ್ ಇರತ್ತೆ, ಒಂದಷ್ಟು ಹಣ್ಣಿನ ಜ್ಯೂಸ್ಗಳು, ಪಾನಿಪೂರಿಗಳು, ಗೋಲ್ಗುಪ್ಪಗಳು, ಈ ಥರ ಒಂದು ಹತ್ತು ಹದಿನೈದು ನಿಮಿಷ ಒಂದಷ್ಟು ಸ್ನ್ಯಾಕ್ಸ್ ಕೊಡ್ತಾರೆ. ಸ್ನ್ಯಾಕ್ಸ್ ಆದಮೇಲೆ ಒಂದು ಎರಡು ತಾಸು ರೆಸ್ಟ್ ಕೊಡ್ತಾರೆ. ಆಮೇಲೆ ಒಂದು ಭರ್ಜರಿ ಊಟ ಇರುತ್ತೆ. ಇವತ್ತು ಈಗ ನನ್ನ ಪರಿಸ್ಥಿತಿ ಅದೇ ಬಂದಿದೆ. ಈ ಸಮಾರಂಭದಲ್ಲಿ ನನಗೆ ಗೌಡರು ಆದೇಶ ಮಾಡಿದ್ದಾರೆ, ಒಂದು ಐದು ನಿಮಿಷದಲ್ಲಿ ಮಾತು ಮುಗಿಸಿ ಸ್ನ್ಯಾಕ್ಸ್ ತಗೋ, ಒಂದು ಎರಡು ನಿಮಿಷ ಎರಡು ತಾಸು ರೆಸ್ಟ್ ಕೊಡ್ತೀನಿ, ಆಮೇಲೆ ಭರ್ಜರಿ full meals North Indian dish ಊಟ ಮಾಡಂತೆ ಅಂತೇಳಿ. So what I want to say, what I want to convey you people, you know, so ನಾನು ಏನಪ್ಪ ಏನೋ ಹೇಳಕ್ ಹೊಂಟಿದ್ದ ಮಗ ಕಟ್ ಮಾಡ್ಬಿಟ್ಟ ಅನ್ಬೇಡ. ಈ ಕೆಲವು ಈ ಇದಿರುತ್ತೆ, ಏನದು ಫಾರ್ಮಾಲಿಟೀಸ್ಗಳು, ಸಮಾರಂಭದ್ದು ನೀತಿ ನಿಯಮಗಳಂತಿರತ್ತೆ. ಸರ್ ಬೇರೆ ಇನ್ನೊಂದು ಕಡೆ ಎಲ್ಲೋ ಹೊರಟಿದಾರಂತವ್ರು, ಒಂದು ಒಳ್ಳೆ ಕಾರ್ಯಕ್ಕೆ ಹೊರಟಿದ್ದಾರೆ ಗೊತ್ತಾಯ್ತು ನನಗೆ. ಸೊ ಹಾಗಾಗಿ ನಾನು ಹೆಚ್ಚು ಮಾತಾಡಲ್ಲ. ಈಗ ಫಂಕ್ಷನ್ ಎಲ್ಲ ಆದಮೇಲೆ ಸ್ನೇಹಿತರೆ ನಿಮ್ಮನ್ನೆಲ್ಲ ಮತ್ತೆ ಸೇರಿಸ್ಕೊಂಡು ಚೆನ್ನಾಗಿ ರುಬ್ಬಿ ಬಿಡ್ತೀನಿ. ಮಾನಸಿಕವಾಗಿ ರೆಡಿಯಾಗಿ ಬರಬೇಕಾ? ಬಾಯ್.